ಶಿವ ಎಲ್ಲಿರೋದು? ಶಿವನ ಆವಾಸ ಸ್ಥಾನ ಅಂತ ನಾವು ಯಾವುದನ್ನು ಹೇಳ್ತೀವಿ? ಕೈಲಾಸ ಪರ್ವತವನ್ನು. ಕೈಲಾಸ ಎಲ್ಲಿರೋದು? ಮಾನಸದ ಹತ್ರ, ಉತ್ತರದ ತುದಿ ಹಿಮಾಲಯ ಪರ್ವತಗಳಲ್ಲಿ. ಅದರಿಂದ ಶಿವ ಉತ್ತರದವನು ಅಂತ ಬಿಟ್ಬಿಡೋಕ್ಕಾಗತ್ತಾ? ಅಥವಾ ಬಿಟ್ಟಿದ್ದಾರಾ ಇವರು ಪ್ರಾಚೀನರು? ಏನೂ ಇಲ್ಲ ಅಲ್ವಾ? ಇದು ಇವತ್ತಿನವರ ಸಣ್ಣತನ, ಇವತ್ತಿನವರ ಸಂಕೋಚ ಬುದ್ಧಿ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಇವರು ಮಾಡ್ತಾ ಇರೋವಂಥದ್ದು ಏನಂತ ಹೇಳಿದ್ರೆ, ಒಂದು ದ್ವೇಷದಿಂದ ಹೊರಟು ಈ ರೀತಿಯಾಗಿ ಬೇಡದೇ ಇರುವಂತಹ ವಿಚಾರಗಳನ್ನು ಮಾಡ್ತಾ ಇದ್ದಾರೆ. ಇನ್ನೂ ಒಂದು, ಈ DMK ಮಾಡ್ತಾ ಇರೋದನ್ನು ನಾವು ಸುಮ್ಮನೆ ಇಡೀ ತಮಿಳುನಾಡು ಅಂತ ಹೇಳಬಾರ್ದು ಅಂತ ಅನಿಸುತ್ತೆ. ಯಾಕೆಂದರೆ DMK ಒಂದು ಪೊಲಿಟಿಕಲ್ ಪಾರ್ಟಿ, ಇದೊಂದು ರಾಜಕೀಯ ಪಕ್ಷ. ಅದು ಸತ್ಯಗೋಸ್ಕರವಾಗಿ ರಾಜಕೀಯವಾಗಿ ಅವರಿಗೆ ಲಾಭ ಆಗೋ ಹಾಗಿದ್ದರೆ ಏನು ಬೇಕಾದರೂ ಮಾಡೋ ಅಂತಹ ಜನ ಈ ಪಾರ್ಟಿನವರುಗಳು. ಅದು ಒಂದು. ಆದರೆ ಸಾಮಾನ್ಯ ಜನರಿಗೂ ಇದೇ ಅಭಿಪ್ರಾಯ ಇದೆಯಾ ಅಂತ ಅಂದರೆ, ಅವ್ರಿಗೆ ಹಿಂದಿ ಬೇಡವಾ, ಅವರಿಗೆ ಸಂಸ್ಕೃತ ಬೇಡವಾ, ಅಥವಾ ಅವ್ರಿಗೆ ಬೇರೆ ಭಾಷೆ ಬೇಡವಾ? ಇವತ್ತು ಕೇಂದ್ರ ಸರ್ಕಾರದ ಅಡಿಯಲ್ಲಿ, ಆಡಳಿತದ ಅಡಿಯಲ್ಲಿ ಬರುವಂತಹ ರೈಲ್ವೆ, ಪೋಸ್ಟ್ ಆಫೀಸು ಇಂಥ ಯಾವ ಯಾವ ಕಚೇರಿಗಳಿದೆ ಅದರ ಮೇಲಿರುವಂಥ ಹಿಂದಿ ಅಕ್ಷರಗಳಿಗೆಲ್ಲ ಕೂಡ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಸಿ ಬಳಿತಾ ಇದ್ದಾರೆ. ಯಾಕೆ ಮಸಿ ಬಳಿಬೇಕು? ಈಗ ತಮಿಳ್ನಾಡಲ್ಲಿ ತಮಿಳಿದ್ದ ಹಾಗೆ ಅಲ್ಲಿರೋವಂಥದ್ದು ಹಿಂದಿ. ಆ ಹಿಂದಿ ಅಕ್ಷರಕ್ಕೆ ಯಾಕೆ ಮಸಿ ಬಳಿಬೇಕು? ಅದು ಇವ್ರಿಗೆ ಅರ್ಥವಾಗೋದಿಲ್ಲ. ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥದ್ದಲ್ವ? ಕೇಂದ್ರ ಸರ್ಕಾರ ದುಡ್ಡು ಹಾಕ್ತಾ ಇದೆ. ತಮಿಳ್ನಾಡಿಗೆ ಬಂದ ತಕ್ಷಣ ಅದನ್ನು ತಮಿಳಲ್ಲಿ ಬರೆಯೋಕ್ಕಾಗತ್ತೆ? ಆಮೇಲೆ ತಮಿಳ್ನಾಡಿಗೆ ಬೇರೆ ಯಾರೂ ಹೋಗೋಲ್ವ? ನಾವೆಲ್ಲ ಯಾರೂ ಹೋಗೋದಿಲ್ವಾ? ನಮಗೆಲ್ಲರಿಗೂ ತಮಿಳು ಬರುತ್ತಾ ಅಲ್ಲಿ ಹೋದ ತಕ್ಷಣ? ಅದರಿಂದ ಎಲ್ಲರಿಗೂ ಅರ್ಥವಾಗುವಂಥ ಎರಡು ಭಾಷೆಗಳನ್ನು ಉಪಯೋಗಿಸಲೇಬೇಕು. ಆದರೆ ಇವರೇನು ಮಾಡ್ತಾ ಇದ್ದಾರೆ? ಇವರು ಹೇರೋದು ಅಂತ ಹೇಳ್ತಾರೆ. ಅವ್ರು ಏನು ಗೊತ್ತಾ ಹೇಳೋದು? ಇಂಗ್ಲೀಷ್ ಒಂದಿದ್ದರೆ ಸಾಕು, ಎಲ್ಲರಿಗೂ ಅರ್ಥವಾಗುತ್ತೆ ಅಂತ. ಅಲ್ಲ ಸ್ವಾಮಿ, ಭಾರತೀಯವಾದದ್ದು ಅಂತ ಏನೂ ಇರಬಾರ್ದ ಇವ್ರಿಗೆ? ಇಂಗ್ಲೀಷ್ ಏನು ನಮ್ಮ ಭಾಷೆನಾ? ನಾವು ಅದನ್ನು ಸಾಕಷ್ಟು ಬಳಸ್ತಾ ಇದ್ದೀವಿ, ಒಂದು ಐತಿಹಾಸಿಕ ಕಾರಣಕ್ಕೋಸ್ಕರವಾಗಿ ಅದು ನಮ್ಮಲ್ಲಿಗೆ ಬಂತು ಅನ್ನೋದು ಬಿಟ್ಟರೆ ಇಂಗ್ಲೀಷು ಭಾರತೀಯ ಭಾಷೆನ ಇವತ್ತು ನಾವು ಮಾಡ್ಕೊಂಡಿದ್ದೀವಿ, ಅದನ್ನು ಅಷ್ಟು ಬಳಸಿ, ಅದು ಬೇರೆ ವಿಚಾರ. ಆದರೆ ನಿಜವಾಗ್ಲೂ ಇಲ್ಲಿ ಹುಟ್ಟಿದ್ದ ಯಾರೋ ಹೇರಿದ್ದಲ್ವ ನಮ್ಮ ಮೇಲೆ ಅದನ್ನು, ಅದು ಉಪಯೋಗಕ್ಕೆ ಬಂತು, ನಾವು ಉಪಯೋಗಿಸ್ತಾ ಇದ್ದೀವಿ. In fact we have very good English speakers. ಇಂಗ್ಲೀಷ್ನವರೇ ಬೆಚ್ಚಿ ಬೆರಗಾಗೋ ಅಷ್ಟು ಚೆನ್ನಾಗಿ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಂತಹ ವಿದ್ವಾಂಸರು ಇದ್ದರು. ಆ ತಮಿಳ್ನಾಡಿನವರೇ ಇದ್ದರು ಬೇಕಾದಷ್ಟು ಜನ. ರಾಜಾಜಿಯವರ ಇಂಗ್ಲೀಷ್ ಬಹಳ ಚೆನ್ನಾಗಿರ್ತಾ ಇತ್ತು. ಹಾಗೆ ಶ್ರೀನಿವಾಸ್ ಶಾಸ್ತ್ರಿ, ರೈಟ್ ಆನರಬಲ್ ಶ್ರೀನಿವಾಸ್ ಶಾಸ್ತ್ರಿ ಅಂತ ಅವರ ಇಂಗ್ಲೀಷನ್ನು ಕೇಳೋದಕ್ಕೆ ರಾಣಿ ಕರೆಸ್ಕೊಳ್ತಾ ಇದ್ರಂತೆ. ಹೀಗೆ ಅಂದರೆ ನಮ್ಮ ಜನಕ್ಕೆ ಭಾಷೆಗಳ ಬಗ್ಗೆ ಅಭಿಮಾನ ಇದೆ, ಬೇಗ ಕಲ್ತ್ಕೊಳ್ತಾರೆ, ಬಳಸ್ಕೊಳ್ತಾರೆ. ಇವತ್ತಿನ ದಿವಸ, ಇವತ್ತು 21ನೇ ಶತಮಾನದಲ್ಲಿ ಕೇಂದ್ರದಲ್ಲಿ ಇರೋವಂತಹ BJP ಇದನ್ನು ಹೇರ್ತಾ ಇದೆ ಹಿಂದಿ ಅಂತ. ಏನು ಹೇಳೋದು? ರೈಲು ಮೇಲೆ ಹಿಂದಿ ಅಕ್ಷರಗಳಿದ್ದರೆ ಹಿಂದಿ ಹೇರಿದಂಗ. ಯಾತಕ್ಕೆ ಹೀಗೆ ಅನ್ಕೋಬೇಕು ಇವರು ಅಂದರೆ, ಇವ್ರ ಬುದ್ಧಿ ಎಷ್ಟು ಎಂದು ಯಾವ ಮಟ್ಟಕ್ಕಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದು ಇವತ್ತಿಂದಂತೂ ಅಲ್ಲ, ಇದು ಬಹಳ ಹಿಂದಿನಿಂದ ಬಂದಿರೋವಂಥದ್ದು. ನಿಮಗೆಲ್ಲ ಗೊತ್ತೇ ಇದೆ, ಪೆರಿಯಾರ್ ಬಗ್ಗೆ ನಾವು ಒಂದು ಪೆರಿಯಾರ್ ಅಂತ ಹೇಳೋವಂತಹ ಒಬ್ಬ ಮಹಾಮೇಧಾವಿ ಈ ರಾಮಸ್ವಾಮಿ ನಾಯಕರ್ ಅನ್ನೋರ ಬಗ್ಗೆ ಒಂದು ವಿಡಿಯೋನು ನಾವು ಮಾಡಿದ್ದೀವಿ. ಈತ ಎಷ್ಟು ಒಂದು ಕಟ್ಟರ್ ವಿಚಾರಧಾರೆಯನ್ನು ಅನುಸರಿಸ್ತಾ ಇದ್ದ ಅಂದರೆ ಅದು ಬೇರೆಯವರಿಗೆ ಅತ್ಯಂತ ಕಠೋರವಾಗಿರುವಂಥದ್ದು. ಇವತ್ತಿಗೂ ಕೂಡ ಅಲ್ಲಿ ಅವರ ವಾಕ್ಯಗಳನ್ನು ಅಲ್ಲಲ್ಲಿ ಹಾಕ್ಕೊಂಡಿದ್ದಾರೆ ಅಲ್ಲಿನ ಕಾರ್ಪೊರೇಷನ್ನವರು. ಏನು ಅಂದರೆ, ದೇವರು ಇಲ್ಲ, ದೇವರಲ್ಲಿ ನಂಬಿಕೆ ಇಡೋವನು ಮೂರ್ಖ ಇತ್ಯಾದಿ ಏನೇನೋ ಮಾತುಗಳನ್ನೆಲ್ಲ ಅವರು ಕೆತ್ತಿಸಿ ಇಟ್ಕೊಂಡಿದ್ದಾರೆ ಈ ರಾಮಸ್ವಾಮಿ ನಾಯಕರದು. ಇವರು ಒಂಥರ ಪಾಯಿಸನನ್ನು ಕೊಟ್ಟಿದ್ದಾರೆ ನಮ್ಮ ಜನಕ್ಕೆ. ಪಾಯಿಸನ್ ಕೊಟ್ಟಿದ್ದಾರೆ ಅಂದರೆ ವಿಷ ಉಣಿಸಿದ್ದಾರೆ, ಇಂಜೆಕ್ಟ್ ಮಾಡಿದ್ದಾರೆ ಅವರ ದೇಹಕ್ಕೆ, ಅವರ ಬ್ಲಡ್ಗೆ, ಅವರ ತಲೆಗೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ನಾನು ಉದಾಹರಣೆನೂ ಕೊಡ್ತೀನಿ. ಇದು DMK ಪಾರ್ಟಿಯ ತಂತ್ರ ಕುತಂತ್ರ ಅಂತ. ಜನಗಳಿಗೆ ಇಂಥ ಒಂದು ಕಠೋರತೆ ಇಲ್ಲ ಬೇರೆ ಭಾಷೆಗಳ ವಿಚಾರದಲ್ಲಿ. ಯಾಕೆಂದರೆ ಅಲ್ಲಿನವರೆಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲಿನವರು ನಾವು ಹೋಗ್ತಾ ಇರ್ತೀವಿ, ನಮಗೆ ಬೇರೆ ಬೇರೆ ಭಾಷೆಗಳು ಬೇಕು ಅನ್ನೋದು ಒಂದು. ಎರಡನೇದಾಗಿ, ಸಾಕ್ಷಾತ್ತಾಗಿ ಅಲ್ಲಿನ ಜನ ಎಷ್ಟು ರೋಸಿ ಹೋಗಿದ್ದಾರೆ, ಎಷ್ಟು ಬೇಜಾರು ಪಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತೀನಿ. ಈ ತಂಜಾವೂರು ಡಿಸ್ಟ್ರಿಕ್ಟಲ್ಲಿ ಒಂದು ಕಾಲೇಜಿದೆ. ಏನಂತ ಹೇಳಿದ್ರೆ Serfoji Maharajas College of Sanskrit and Tamil ಅಂತ. ಇದು ಯಾತಕ್ಕೆ ಅಂದರೆ ಸರ್ಫೋಜಿ ಮಹಾರಾಜರು ಕಟ್ಟಿಸಿದ್ದು ಇದು. 2002ರಲ್ಲಿ ನಾನು ಆ ಕಾಲೇಜಿಗೆ ಹೋಗಿ ಒಂದು ನಾಟಕ ಮಾಡಬೇಕು, ಅದಕ್ಕೆ ನನಗೆ ಒಂದು ಆಹ್ವಾನ ಬಂದಿತ್ತು. ನಿಮಗೆಲ್ಲ ಗೊತ್ತೇ ಇದೆ, ಈ ವಿಜಯನಗರ ಬಿದ್ದಾದ ಮೇಲೆ ಇಡೀ ದಕ್ಷಿಣ ಭಾರತದ ಅನೇಕ ರಾಜ್ಯಗಳು ಈ ಆದಿಲ್ ಶಾಹಿಗಳ ಕೈ ಕೆಳಗೆ ಬಂದು ಅದರ ಒಬ್ಬ ಮಹಾದಂಡನಾಯಕನಾಗಿ ಶಿವಾಜಿಯ ತಂದೆ ಶಹಾಜಿ ಭೋನ್ಸ್ಲೆ ಇದರ ಈ ಅನೇಕ ಭಾಗಗಳ ಒಂದು ರಕ್ಷಣೆಯನ್ನು, ಭಾರವನ್ನು ಹೊತ್ತಿದ್ರು. ಆವಾಗ ಇದೆಲ್ಲವೂ ಕೂಡ ಮರಾಠಿ ಭಾಷೆಯು ಕೂಡ ಅನೇಕ ಬಾರಿ ಇಲ್ಲಿ ಪ್ರಯೋಗ ಆಯಿತು. ತಂಜಾವೂರಲ್ಲಿ ರಾಜಾರಾಮ ಅಂತ ಅಂದರೆ ಶಿವಾಜಿ ಮಹಾರಾಜರ ಸೋದರ ಒಬ್ಬ ಆಳ್ತಾ ಇದ್ದ. ಅದೇ ಸಂತತಿ ಮುಂದುವರೆದು ಅನೇಕ ಮರಾಠ ರಾಜರು ಬಹಳ ಸೊಗಸಾಗಿ ಆಳಿದ್ರು. ಅವರ ಸಂಸ್ಕೃತಿನೂ ಇಲ್ಲಿ ಬಂತು, ಇದನ್ನು ಉಳಿಸಿದ್ರು. ಅನೇಕ ಗ್ರಂಥಗಳನ್ನು ಅವರು ರಚನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಈಗ ತಂಜಾವೂರಿನಲ್ಲಿರುವಂತಹ ಸರಸ್ವತಿ ಮಹಲ್ ಲೈಬ್ರರಿ ಬಹಳ ಪ್ರಸಿದ್ಧವಾಗಿರುವಂಥದ್ದು. ಈ ಕಾಲೇಜಿನ 125ನೇ ವರ್ಷದ ಆಚರಣೆಗೋಸ್ಕರವಾಗಿ ಹರ್ಷೋತ್ಸವಕ್ಕಾಗಿ ನನ್ನನ್ನು ಕರೆದಿದ್ದರು. ನನ್ನದು ಒಂದು ಅಭಿನಯ ಭಾರತಿ ಅಂತ ಸಂಸ್ಕೃತ ನಾಟಕ ತಂಡವನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಮಧ್ಯಮ ವ್ಯಾಯೋಗ ಭಾಸ ಮಹಾಕವಿಯ ನಾಟಕವನ್ನು ತಗೊಂಡು ನಾನು ಹೋಗಿದ್ದೆ. ನನ್ನ ತಂಡವನ್ನು ಕರ್ಕೊಂಡು ಹೋಗಿದ್ದೆ. ಅಲ್ಲಿನವ್ರಿಗೆ ಸಂಸ್ಕೃತ ಅರ್ಥವಾಗುತ್ತೋ ಇಲ್ವೋ ಅಂತ ಅವರು ಸಂಸ್ಕೃತ ನಾಟಕ ಮಾಡೋಕ್ಕೆ ಹೇಳಿದರು. ನಾನು ತಮಿಳು ಒಂದು ಅರ್ಥವನ್ನು ಕೂಡ ಅಲ್ಲಲ್ಲಿ ಕೊಟ್ಟಿದ್ದೆ. ಅವರು ಬಹಳ ಇಷ್ಟಪಟ್ಟರು. ಅದಾದ ಮೇಲೆ ವಿಭಾಗದ ಮುಖ್ಯಸ್ಥರು ಒಬ್ಬರು ಡಾಕ್ಟರ್ ಸೆಲ್ವಿ ಅಂತ, ತಮಿಳಲ್ಲಿ PhD ಮಾಡಿರೋವಂಥವ್ರು, ತುಂಬ ಓದಿದ್ದಂಥವರು. ಆಕೆ ನಮಗೆ ಹೇಳಿದ್ರು, ನಾವು ಇಂಗ್ಲೀಷಲ್ಲಿ ಮಾತಾಡ್ತಿದ್ವಿ, ಕನ್ನಡ, ಸಂಸ್ಕೃತ, ನಾನು ತಮಿಳಲ್ಲೂ ಕೂಡ ಅವ್ರಿಗೆ ಅದರ ಅರ್ಥವನ್ನು ಹೇಳಿದ್ದೆ. ಅವರು ಬಂದು ನನ್ನ ಹತ್ರ ಕೊನೆಯಲ್ಲಿ ಹೇಳಿದ್ರು, ನೋಡಿ ನೀವೆಲ್ಲ ಎಷ್ಟೊಂದು ಭಾಷೆಗಳಲ್ಲಿ ವ್ಯವಹರಿಸ್ತೀರಾ, ನಮಗೆ ಆ ಒಂದು ಆಪರ್ಚುನಿಟಿ, ಅವಕಾಶನೇ ಇಲ್ಲದೆ ಹೋಗಿದೆ. ತಮಿಳು ಬಿಟ್ಟರೆ ಇನ್ನೇನು ಕಲಿಯೋದಕ್ಕೂ ನಮಗೆ ಅವಕಾಶ ಇಲ್ಲದೆ ಮಾಡಿಬಿಟ್ಟಿದ್ದಾರೆ ನಮ್ಮ ಗೌರ್ಮೆಂಟು, DMKಗಳು ಅವತ್ತಿಂದ ಇವತ್ತಿನವರೆಗೂ. ಸುಮಾರು ಒಂದು 30-40 ವರ್ಷದಿಂದ ಇವರೇ ಆಳ್ತಾ ಇದ್ದಾರಲ್ಲ. ಆಕೆ ತುಂಬ ಬೇಜಾರು ಮಾಡ್ಕೊಂಡು ಹೇಳಿದ್ರು, ನೋಡಿ ನಮ್ಮ ಮಕ್ಕಳು ಹೊರಗಡೆ ಹೋಗೋದಕ್ಕೆ ಕಷ್ಟ, ಇಂಗ್ಲೀಷಲ್ಲೂ ಕೂಡ ಕಲಿಸೋದಿಲ್ವಂತೆ ಅಲ್ಲಿ, ತಮಿಳು ತಮಿಳು ತಮಿಳು. ಅದೇ DMK ಪಾರ್ಟಿನವರು ಕನ್ನಿಮೋಳಿ ಇವರೆಲ್ಲ ಇಂಗ್ಲೀಷ್ ಕಲ್ತ್ಕೋದು ಕಾನ್ವೆಂಟಿಗೆ ಹೋಗ್ತಾರೆ. ಆದರೆ ಸ್ವಲ್ಪ ಹಳ್ಳಿ ಕಡೆಯಲ್ಲಿ ಕಾನ್ವೆಂಟ್ಗಳು ಅಷ್ಟು ಇಲ್ವೇನೋ, ಇಂಗ್ಲೀಷ್ ಬರೋದು ಕಷ್ಟ. ತಮಿಳು ಬಿಟ್ಟರೆ ಇನ್ನೇನು ಬರೋಲ್ಲ ಅವ್ರಿಗೆ. ಅವ್ರು ಹೇಳ್ಕೊಂಡು ನಮ್ಮ ಹೆಂಗೆಲ್ಲ ಕುಟ್ಟಿ ಚೌರಾಕಿಟ ಅಂತ ಹೇಳ್ತಾರೆ, ನಮ್ಮನ್ನೆಲ್ಲ ವೇಸ್ಟ್ ಬಾಡಿಗಳು ಮಾಡಿಬಿಟ್ಟಿದ್ದಾರೆ ಇವರು, ಈ ರಾಜಕೀಯದವರು ಎಷ್ಟು ಅನ್ಯಾಯ ಮಾಡ್ತಿದ್ದಾರೆ ನೋಡಿ ಅಂತ ಆಕೆ ತುಂಬ ನೊಂದುಕೊಂಡು ಹೇಳಿದ್ರು. ಅಂದರೆ ಅಲ್ಲ ಸ್ವಾಮಿ, ಭಾಷೆ ಕಲಿಯೋದಕ್ಕೆ ಇವ್ರದ್ದೇನ್ರಿ ಅಡ್ಡಿ, ಅದೇನೋ ಹೊಳೆ ನೀರಿಗೆ ದೊಣೆ ನಾಯಕನ ಅಪ್ಪಣೆ ಬೇಕೆ ಅಂತ ಈ ಥರ ಮಾಡಿಟ್ಟಿದ್ದಾರೆ. ಇಷ್ಟಕ್ಕೂ ಭಾಷೆ ಅಂದರೆ ಏನು? ಭಾಷೆ ಅಂದರೆ ಅದು ಒಂದು ಜ್ಞಾನ ಪ್ರವಾಹ ಇದ್ದ ಹಾಗೆ. ಜ್ಞಾನ ಪ್ರವಾಹ ಅಂತ ಹೇಳಿದ್ರೆ ಯಾರಿಗೆ ಬೇಡ ಹೇಳಿ? ಒಂದು ಭಾಷೆ ಇವಾಗ ನೀವು ಯಾವುದೋ ಗೊತ್ತಿಲ್ಲದೆ ಇರೋ ಊರಿಗೆ ಹೋಗೋದಾಗ ಆ ಊರಿನ ಭಾಷೆ ನಿಮಗೆ ಗೊತ್ತಿದ್ದರೆ ನಿಮಗೆ ಎಷ್ಟು ಸಂತೋಷ ಆಗುತ್ತೆ, ಅವ್ರಿಗೆ ಎಷ್ಟು ವ್ಯವಹಾರ ಜ್ಞಾನ ಬಂದುಬಿಡುತ್ತೆ, ನಾವು ಎಷ್ಟು ಸುಲಭವಾಗಿ ಸಲೀಸಾಗಿ ನಮ್ಮ ಕೆಲಸಗಳನ್ನು ಮಾಡ್ಕೊಂಡು ಬರ್ಬೋದು. ಭಾಷೆ ಅನ್ನೋದು ಎಲ್ಲ ಸ್ತರದಲ್ಲೂ ಕೂಡ ಹೆಚ್ಚಿಗೆ ಕಲ್ತ್ಕೊಂಡ್ರೆ ಅದರಿಂದ ತುಂಬ ದೊಡ್ಡ ಲಾಭ ಇದೆ, ನಮಗೆ ಸೌಲಭ್ಯ ಇದೆ. ಸೊ ಸಂಸ್ಕೃತದಲ್ಲಿ ನಿಮಗೆ ಅದರ ತತ್ವ ವಿಚಾರವನ್ನು ಹೇಳಬೇಕು ಅಂತ ಹೇಳಿದ್ರೆ, ಪ್ರಾಯಶಃ ಈ ದೇಶದ ಪರಂಪರೆಯಲ್ಲಿ ಶಬ್ದವನ್ನು ಜ್ಯೋತಿ ಅಂತ ಕರೆದಿರೋದು, ಇನ್ಯಾವ ದೇಶದಲ್ಲೂ ಇದನ್ನು ಕರೆದಿಲ್ಲ. ಅಂದರೆ ಜ್ಯೋತಿ ಅಂದ್ರೇನು? ಜ್ಯೋತಿ ಅಂದರೆ ಭಗವಂತ, ಜ್ಯೋತಿ ಅಂದರೆ ಬೆಳಕು, ಜ್ಯೋತಿ ಅಂದರೆ ಜ್ಞಾನ. ಅಂದರೆ ಭಾಷೆ ಅನ್ನೋದು ಜ್ಞಾನ. ನಮ್ಮ ದಂಡಿ ಮಹಾಕವಿ ಒಂದು ಕಡೆ ಹೇಳ್ತಾನೆ, ಇದಮಂಧಂತಮಃ ಕೃತ್ಸ್ನಂ ಜಾಯೇತ ಭುವನತ್ರಯಂ ಯದಿ ಶಬ್ದಾಹ್ವಯಂ ಜ್ಯೋತಿ ಆ ಸಂಸಾರಾನ್ನ ದೀಪ್ಯತೆ ಅಂತ. ಭಾಷೆ ಬರೀ ಸಂವಹನ ಅಂದರೆ ಸಾಮಾನ್ಯ ಸಂವಹನಕ್ಕಷ್ಟೇ ಅಲ್ಲ, ಎಲ್ಲ ವಿಧವಾದಂತಹ ಸಂವಹನಕ್ಕೂ ಕೂಡ ಅಂತರಂಗದ ಭಾಷೆಯನ್ನು ಕೂಡ ಭಾಷೆಯಲ್ಲಿ ಒಂದು ಥರದಲ್ಲಿ ಹೇಳಬಹುದಾಗಿದೆ ಅಂತ. ಅತ್ಯುನ್ನತವಾದಂತಹ ಕಲೆಗಳನ್ನು, ಆತ್ಮೋನ್ನತಿಕಾರಕವಾದಂತಹ ಕಲೆಗಳನ್ನು ಕೂಡ ಭಾಷೆಗಳ ಮೂಲಕ ನಾವು ವ್ಯವಹಾರ ಮಾಡ್ತೇವೆ, ಸಂವಹನ ಮಾಡ್ತೇವೆ. ಭಾಷೆಗೆ ತುಂಬ ದೊಡ್ಡ ಸ್ಕೋಪ್, ಅದರ ವ್ಯಾಪ್ತಿ ತುಂಬ ದೊಡ್ಡದು, ಅದರ ಹರಹು ದೊಡ್ಡದು, ಅದರ ಹಾಸು ಬೀಸು ತುಂಬ ವಿಶೇಷವಾಗಿರುವಂಥದ್ದು. ಒಂದು ಭಾಷೆ ಯಾಕೆ ಬೇಡ ಅಂತೀವಿ? ಉತ್ತರ ಭಾರತದಲ್ಲಿ ಅಷ್ಟೊಂದು ಜನ ಮಾತಾಡ್ತಾ ಇದ್ದಾರೆ, ನಮ್ಮ ಭಾಷೆನೂ ಕಲ್ತ್ಕೊಳ್ಳಿ ಅಂತ ಹೇಳ್ಬೋದು, ಅದು ಬೇಡ ಅಂತ ಹೇಳೋದು ಬೇಡ ಅಂತ ನಾನು ಹೇಳ್ತಾ ಇರೋದು. ಈಗ ತಮಿಳು, ಕನ್ನಡ ಇವುಗಳನ್ನು ಕೂಡ ಮೂರನೇ ಭಾಷೆಯಾಗಿ ಉತ್ತರ ಭಾರತದ ಯೂನಿವರ್ಸಿಟಿಗಳಲ್ಲಿ ಇಡಿ ಅಂತ ಹೇಳ್ಬೋದು, ಇದು ಒಂದು. ಆದರೆ ತಮಿಳ್ನಾಡಲ್ಲಿ ಮಾತ್ರ ಈ ಒಂದು ಅಂಧಭಕ್ತಿ ಇದೆಯಲ್ಲ, ದುರಭಿಮಾನ, ಇದು ಯಾವ ಮಟ್ಟ ಮುಟ್ಟಿದೆ ಅಂದರೆ ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಾನು MPhil ಮಾಡೋದಕ್ಕೆ ಮದ್ರಾಸ್ ಯೂನಿವರ್ಸಿಟಿಗೆ ಹೋಗಿದ್ದೆ. ಅವಾಗ, ಇವಾಗ ಚೆನ್ನೈ ಆಗಿದೆ. ಆ ಚೆನ್ನೈ ಯೂನಿವರ್ಸಿಟಿನಲ್ಲಿ ನಾನು ಈ ಸಂಸ್ಕೃತ ಸಂಭಾಷಣೆ ಕೋರ್ಸುಗಳನ್ನು ಮಾಡಿದೆ. ನಾವಿಲ್ಲಿ ಕಲ್ತಿದ್ವಿ, ಅದಕ್ಕೆ ಅಲ್ಲಿ ಸಂಸ್ಕೃತ ವಿಭಾಗದಲ್ಲಿ ಮೊದಲನೇ ಬಾರಿಗೆ ನಾನು ಅದನ್ನು ಶುರು ಮಾಡಿದೆ. ಅಲ್ಲಿ ತ್ರಿಚಿಯಿಂದ, ತಂಜಾವೂರಿಂದ ಮತ್ತು ಚೆನ್ನೈ ಸಿಟಿಯಿಂದ ಬೇಕಾದಷ್ಟು ಜನ ವಿದ್ಯಾರ್ಥಿಗಳು ಎಲ್ಲ MA, MPhil, PhD ಮಾಡೋರೆಲ್ಲ ಬಂದು ಸೇರಿಕೊಂಡ್ರು. ನಾನು ಒಂದು 2 ಗಂಟೆ, ಅದು 10 days course ಇದೆಯಲ್ಲ ನಮ್ಮದು, ಅದನ್ನು ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಒಬ್ಬರು ತಿರುಚಿ ಕಾಲೇಜಲ್ಲಿ ಕೆಲಸ ಮಾಡುವಂಥ ಅನಂತನಾರಾಯಣ ಅಂತ ಒಬ್ಬರು ಬಂದರು. ಅವರು ಸಂಸ್ಕೃತ ಟೀಚ್ ಮಾಡ್ತಾ ಇದ್ದಾರೆ ಏನೋ, ಅವರು ಬಂದು ಸೇರಿಕೊಂಡ್ರು. ಅವರಿಗೆ ಬಹಳ ಇಷ್ಟ ಆಗೋಯ್ತು. ಎಷ್ಟು ಸಲೀಸಾಗಿ ಮಾತಾಡ್ತೀರಾ ನೀವೆಲ್ಲ, ನಾವು ಕೂಡ ಕಲ್ತ್ಕೋಬೇಕು, ನಮಗೆ ತಮಿಳಂತೂ ಬಂದೇ ಬರುತ್ತೆ, ಇದನ್ನು ಕಲಿಬೇಕು ಅಂತ ಹೇಳ್ಬಿಟ್ಟು ಅವರೇನು ಮಾಡಿದ್ರು, ಚೆನ್ನಾಗಿ ಕಲ್ತ್ಕೊಂಡ್ರು. ಆಮೇಲೆ ನನ್ನ ಹತ್ರ ಅನೇಕ ಸೂಚನೆಗಳನ್ನು ತಗೊಂಡು ಅವರ ಶಾಲೆಯಲ್ಲೂ ಕೂಡ ವಾಪಸ್ ಹೋದ್ಮೇಲೆ ಶುರು ಮಾಡಿದ್ರಂತೆ. ಆವಾಗ ಒಂದು ಸತಿ ಅವರು ಸಂಸ್ಕೃತದಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದಾಗ ಒಬ್ಬ ಎದ್ದು ಬಂದಂತೆ. ಬಂದಿದ್ದೇನೆ, ಅವನು ಹೇಳಿದೆ, ಇಲ್ಲಿ ತಮಿಳು ಒಂದನ್ನು ಬಿಟ್ಟು ಬೇರೆ ಭಾಷೆ ನೀನೇನಾದರೂ ಮಾತಾಡಿದ್ರೆ ಈಗ ಪಾತ್ಕೋ ಅಂತ ಹೇಳಿ ಅವನ ಕತ್ತಿನ ಪಟ್ಟಿ ಹಿಡ್ಕೊಂಡಂತೆ. ಅಂದರೆ ಅವರು ಡಾಕ್ಟರ್ ಅನಂತ ನಾರಾಯಣ ಅಂತ, ಅವರು ಒಂದು ಮಾತು ಹೇಳಿದ್ದಕ್ಕೆ, ಸಂಸ್ಕೃತದ ಬಗ್ಗೆ ಮಾತಾಡೋದಕ್ಕೆ ಹೊರಟಿದ್ದಕ್ಕೆ, ತಮಿಳು ಬಿಟ್ಟು ಬೇರೆ ಏನಾದರೂ ಮಾತಾಡಿದ್ರೆ ನಿನ್ನ ತಲೆ ತೆಗಿತೀನಿ, ಇದು ಸರ್ತನ್ಸೆ ಜುಡ ಇದೆಯಲ್ಲ ನಮ್ಮ ಜಿಹಾದಿ ಮನಸ್ಥಿತಿ, ಆ ಜಿಹಾದಿ ಮನಸ್ಥಿತಿ ಭಾಷಾ ವಿಚಾರಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರೆ ತಮಿಳರು ಅಂತ. ಇದನ್ನು ಅವ್ರು ಹೇಳಿ ನನಗೆ ಆಮೇಲೆ ಯಾವಾಗಲೂ ಮಾತಾಡಿದಾಗ ಇದನ್ನು ಹೇಳ್ಕೊಂಡು ತುಂಬ ಬೇಜಾರು ಪಟ್ಕೊಂಡ್ರು. ನೋಡಿ, ನಮಗೆಲ್ಲ ಕಲಿಬೇಕು ಅಂದರೂ ನಾವು ಕಲಿಯೋಕ್ಕಾಗಲ್ಲ, ಕಲಿಸ್ಬೇಕು ಅಂದರೂ ಅವಕಾಶ ಇಲ್ಲ, ಎಂಥ ಒಂದು ಉಸಿರುಗಟ್ಟೋ ವಾತಾವರಣದಲ್ಲಿ ನಾವು ಇದ್ದೀವಿ ಅಂತ ತುಂಬ ಮನಸ್ಸಿಗೆ ಬೇಜಾರು ಪಟ್ಕೊಂಡ್ರು. ಇದು ಒಂದು ಇಂಥ ಒಂದು ದುಸ್ಥಿತಿಗೆ ತಳ್ಳಿಬಿಟ್ಟಿದ್ದಾರೆ ಜನನ. ಅದಕ್ಕೆ ನಾನು ಹೇಳಿದ್ದು, ಇದು ಗೌರ್ಮೆಂಟ್ ಪಾಲಿಸಿನೇ ಬೇರೆ. ಅಂದರೆ ಗೌರ್ಮೆಂಟು ಯಾರು ನಡೆಸ್ತಾರೆ? ಪಾರ್ಟಿಗಳು. ಆ ಪಾರ್ಟಿಯ ಭಾಷಾ policy is different from what the people want. ತಮಿಳುನಾಡಿನ ಜನರನ್ನು ನಾವು ದೂರೋದು ಬೇಡ. ಇವರು ಮಾಡಿದಂತಹ ದಾಂಧಲೆಗಳಿಂದಾನೇ ಇವತ್ತು ಅಲ್ಲಿನ ಬುದ್ಧಿವಂತರೆಲ್ಲ ಬೇಕಾದಷ್ಟು ಜನ ಹೊರಗೆ ಹೊರಟೋದ್ರು. ಇವತ್ತು ಬೆಂಗಳೂರಲ್ಲಿ ತುಂಬ ಜನ ತಮಿಳರಿರೋದಕ್ಕೆ ಕಾರಣ ಏನು ಗೊತ್ತಾ? ಆವಾಗ ಅವ್ರನ್ನೆಲ್ಲ ಓಡಿಸಿದ್ದಕ್ಕೆ. ಮೇಲ್ವರ್ಗದವರು ಇವರು ನಮ್ಮ ಕೆಲಸಗಳನ್ನು ತೊಗೊಂಡ್ಬಿಡ್ತಾರೆ, ಇವರೆಲ್ಲ ಇರಬಾರ್ದು ಇಲ್ಲಿ ಅಂತ ಹೇಳ್ಬಿಟ್ಟು ಸುಮಾರು ಜನನ ಓಡಿಸಿದ್ರು. ಇವತ್ತು ಡಾಕ್ಟರ್ ಎಸ್ ಜೈಶಂಕರ್ ಇದ್ದಾರೆ, ಅವರು ನಿರ್ಮಲಾ ಸೀತಾರಾಮನ್ ಇದ್ದಾರೆ, ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ, ಇವರೆಲ್ಲ ಯಾವ್ಯಾವ ಹುದ್ದೆಗಳಲ್ಲಿದ್ದಾರೆ. ಇವರೆಲ್ಲ ಓಡಿಸಲ್ಪಟ್ಟಂತಹ ಒಂದು ಜನಾಂಗ. ತಮಿಳುನಾಡಲ್ಲಿ ಇಂಥವ್ರಿಗೆ ಸ್ಥಾನ ಇಲ್ಲ. ಡಾಕ್ಟರ್ ಎಸ್ ಜೈಶಂಕರ್ ನಮ್ಮ ಫಾರಿನ್ ಮಿನಿಸ್ಟರ್ ಇದ್ದಾರಲ್ಲ, ಇವರ ತಂದೆ ಕಾಲಕ್ಕೆ ಅಲ್ಲಿಗೆ ಹೊರಟೋದ್ರು. ಹೀಗೆ ಅಂದರೆ ಯಾರೂ ಅಲ್ಲಿ ಇರಬಾರ್ದು, ಒಂದು ದ್ವೇಷ, ಅಸಹನೆ, ಇವರು ಇರಲೇಬಾರ್ದು, ಅವರನ್ನು ಹೊಡೆದು ಬಡಿದು ಓಡಿಸಲಾಯಿತು ಅನ್ನೋದು ತುಂಬ ಸ್ಪಷ್ಟವಾಗಿಂತು. ಅದರ ಬಗ್ಗೆ ಸಾಕಷ್ಟು ವಿಡಿಯೋಗಳು ಬಂದಿದೆ ಇವಾಗ ಯಾವ ಕಾಲದಲ್ಲಿ. ಅದಕ್ಕೆಲ್ಲ ಅಧ್ವರ್ಯವಾಗಿ ನಿಂತಿದ್ದು ಅಂತ ಹೇಳಿದ್ರೆ ಯಾರು? ಈ ರಾಮಸ್ವಾಮಿ ನಾಯಕರ್. ಅವರನ್ನು ಇವತ್ತಿಗೂ ಪೆರಿಯಾರ್ ತಂದೆ ಅಂತೆಲ್ಲ ಕೊಂಡಾಡ್ತಾರೆ. ಈ ರೀತಿ ಜನರ ಮಧ್ಯೆ ಬೆಂಕಿ ಇಟ್ಟಂತಹ ಒಬ್ಬ ಮನುಷ್ಯನನ್ನು, ಬುದ್ಧಿವಂತರನ್ನೆಲ್ಲ ನೀವಿಲ್ಲಿರಬಾರ್ದು ಅಂತ ಅವರನ್ನು ಹೊಡೆದು ಬಡಿದು ಜಾಗ ಬಿಟ್ಟು ಓಡಿಸಿದಂತಹ ಒಬ್ಬ ವ್ಯಕ್ತಿಯನ್ನು ಈ ರೀತಿಯಾಗಿ ತಂದೆ ಅಂತ ಕೊಂಡಾಡ್ತಾರೆ ಅಂತ ನೋಡ್ಕೊಳ್ಳಿ. ಇನ್ನೊಂದು ಮುಖ್ಯವಾದಂಥ ವಿಚಾರ ನಿಮ್ಮ ಹತ್ರ ಹೇಳಬೇಕು ಅಂತ ಅನಿಸುತ್ತೆ ನನಗೆ. ಹಿಂದಿನ ಕಾಲದಲ್ಲಿ ಹೀಗಿರಲಿಲ್ಲ, ಇವತ್ತು ಮಾತ್ರ ಇದು ಹೀಗೆ ನಡೀತಾ ಇದೆ ಅನ್ನೋದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಇವತ್ತು ದೇವಸ್ಥಾನದ ಶಿಲ್ಪ ಅಂದರೆ ಈ ಶಿಲ್ಪ ವೈಭವ, ದೇವಾಲಯ ನಿರ್ಮಾಣ ಕಲೆ ಅನ್ನೋದು ಅದರ ಉತ್ತುಂಗದಲ್ಲಿ ಕಾಣಬೇಕು ಅಂತ ಹೇಳಿದ್ರೆ ನಾವು ಈ ತಮಿಳುನಾಡಿನ ದೇವಸ್ಥಾನಗಳಲ್ಲಿ ಕಾಣಬೇಕು. ಅದರ ಬೃಹತ್ ಸ್ವರೂಪವನ್ನಾಗಲಿ, ಕಲಾ ವೈಭವವನ್ನಾಗಲಿ, ಅದರ ಕುಸುರಿ ಕೆಲಸ ನಮ್ಮ ಬೇಲೂರಲ್ಲಿ ಕಾಣಿಸುತ್ತೆ. ಆದರೆ ಈ ಬೃಹತ್ ಆದಂತಹ ಶಿಲ್ಪಕಲಾ ನಿರ್ಮಾಣ ಇದೆಯಲ್ಲ, ಇದು ತಮಿಳುನಾಡಲ್ಲಿ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಬೃಹದೀಶ್ವರ ಟೆಂಪಲ್, ಅಂದರೆ ತಂಜಾವೂರಿನಲ್ಲಿರುವಂತಹ ಬೃಹದೀಶ್ವರ ದೇವಾಲಯ. ಅದರ ಹೆಸರೇ ಬೃಹದೀಶ್ವರ ದೇವಾಲಯ ನೋಡ್ಕೊಳ್ಳಿ, ಬೃಹತ್ತೀಶ್ವರ. ಅದನ್ನು ನೋಡಿದೀವಲ್ವ, ನೋಡಿದ್ರೇ ಒಂಥರ ನಮಗೆ ಆಶ್ಚರ್ಯವಾಗುತ್ತೆ, ಸಂತೋಷವಾಗುತ್ತೆ, ಮೈಯೆಲ್ಲ ಜುಮ್ಮನ್ನತ್ತೆ. ಯಾಕೆ ಹೇಳಿ? ಒಬ್ಬ ಮನುಷ್ಯ ಶಕ್ತಿ, ಸತ್ವ ಇಂಥ ಅದ್ಭುತಗಳನ್ನು ಸಾಧಿಸ್ಬೋದಾ ಅಂತ ಮನುಷ್ಯನ ಕರ್ತೃತ್ವ ಶಕ್ತಿಯ ಬಗ್ಗೆ, ಆ ಕಲಾ ನೈಪುಣ್ಯದ ಬಗ್ಗೆ ಹೆಮ್ಮೆ ಅನಿಸುತ್ತೆ. ನೋಡಿ, ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ ನಾನು. ಉತ್ತರ ದಕ್ಷಿಣ ಅಂತ ಇವತ್ತು ಇವರು ಸಾಕಷ್ಟು ಬೇಡದೇ ಇರೋವಂತಹ ಒಂದು ಏನು ಬಿರುಕುಗಳನ್ನು ಮೂಡಿಸ್ತಾ ಇದ್ದಾರಲ್ಲ, ಹೇಗಿದೆ ಅಂತ ನೋಡಿ. ಅದು ಬಿರುಕು ಹಿಂದೆ ಇರಲಿಲ್ಲ ಅನ್ನೋದಕ್ಕೆ ಆಗಲೇ ನಾಟ್ಯಶಾಸ್ತ್ರದ ವಿಚಾರ ನಿಮ್ಗೆ ಹೇಳಿದೆ. ನಾಟ್ಯಶಾಸ್ತ್ರದಲ್ಲಿ ನೃತ್ಯ, ನಾಟಕ ಎಲ್ಲವೂ ಬರುತ್ತೆ. ಅದರಲ್ಲಿ 108 ಕರಣಗಳ ಉಲ್ಲೇಖ ಇದೆ. ಕರಣ ಅನ್ನೋದು ತುಂಬ ಸಂಕೀರ್ಣವಾದಂತಹ ನಾಟ್ಯಕಲೆ. ಆ ಕರಣಗಳ ಪೋಸಸ್ ಇದೆಯಲ್ಲ, ಅದನ್ನು ಮೊದಲನೇ ಬಾರಿಗೆ ಪ್ರತ್ಯಕ್ಷವಾಗಿ ಎಲ್ಲಾದರೂ ನೋಡಿರಬಹುದು ಅಂದರೆ ಅದು ಬೃಹದೀಶ್ವರ ದೇವಾಲಯದ ಗೋಪುರಗಳಲ್ಲಿ. ಇದನ್ನೇ ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ, ವಿಶ್ವವಿಖ್ಯಾತ ನರ್ತಕಿ ಆಕೆ ಪೆರಿಯವ ಅಂತ ಹೇಳ್ತಾರಲ್ಲ, ಕಾಂಚೀಪುರದ ಮಹಾಸ್ವಾಮಿಗಳು ಇದ್ರಲ್ಲ ಚಂದ್ರಶೇಖರ ಸರಸ್ವತಿಗಳು, ಅವರ ಆಶೀರ್ವಾದದೊಂದಿಗೆ ಆ ಮೇಲು ಮೇಲಕ್ಕೆ ಅಂದರೆ ಆ ಗೋಪುರದ ಯಾವ ಯಾವ ಒಂದು ಹಂತದಲ್ಲಿ ಅದಿದೆಯೋ ಅಲ್ಲಿವರೆಗೂ ಏಣಿಗಳು ಕಟ್ಟಿಕೊಂಡು ತಮ್ಮ ಶಿಷ್ಯರನ್ನು ಮೇಲಕ್ಕೆ ಹತ್ತಿಸಿ ಈ ನಾಟ್ಯಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂತಹ ಏನು ಲಕ್ಷಣ ಇದೆ ಅದಕ್ಕೆ ಅಲ್ಲಿ ಲಕ್ಷ್ಯ, ಇದು ಎರಡನ್ನು ನೋಡಿಕೊಂಡು ಪೂರ್ತಿ ಅವರು ಕರ್ಣ ಅಂತಲೇ ಅವರ ಡಾಕ್ಟರಲ್ ಥೀಸಿಸ್ ಬರೆದಿದ್ದಾರೆ ನಾಟ್ಯಶಾಸ್ತ್ರದ ಬಗ್ಗೆ. ಅಂದರೆ ಉತ್ತರದ ಕಾಶ್ಮೀರದಲ್ಲಿ, ಭಾರತದ ತುತ್ತ ತುದಿಯಾದಂತಹ ಕಾಶ್ಮೀರದಲ್ಲಿ ರಚಿತವಾದಂತಹ ಗ್ರಂಥ, ಅದರ ಪ್ರತ್ಯಕ್ಷ ಸಾಕ್ಷಿ, ನಿದರ್ಶನ, ಇಲ್ಲಸ್ಟ್ರೇಷನ್ ಅನ್ನೋದು ದಕ್ಷಿಣದ ತುದಿಯಲ್ಲಿ ಕಾಣಿಸುತ್ತೆ, ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಾಲಯದಲ್ಲಿ. ಅಥವಾ ದೇವರಿಗೆ ಉತ್ತರಕ್ಕೂ ದಕ್ಷಿಣಕ್ಕೂ ಸಂಬಂಧ ಇಲ್ವಾ? ಆ ನಾಟ್ಯಕಲೆಯ ಈಶ್ವರನ ನಾಟ್ಯಕಲೆಯ ಸಾಕ್ಷಾತ್ ಸ್ವರೂಪ ಎಲ್ಲಿ ಕಾಣಿಸುತ್ತೆ? ಅಲ್ಲೇ ಕಾಣಿಸುತ್ತೆ. ಅದನ್ನು ತಮಿಳುನಾಡಿನವರೇ ಕಂಡುಹಿಡಿದಿದ್ದಾಯಿತು. ಯಾಕೆ ಅವರಿಗೆ ಹೆಚ್ಚಿಗೆ ಕಂಡುಹಿಡಿದ್ರು ಅಂತೆಲ್ಲ ಹೇಳ್ತಿದ್ದೀನಿ ಅಂದರೆ, ಉತ್ತರದಲ್ಲಿ ಅಷ್ಟೊತ್ತಿಗೆ ಎಲ್ಲ ಹೊರಟೋಗಿತ್ತು. ಕಪಿಲಾ ವಾತ್ಸ್ಯಾಯನ್ ಅಂತ ತುಂಬ ವಿದ್ವಾಂಸೆ ಆದಂತಹ ಒಬ್ಬರು ಮಾಡರ್ನ್ ರಿಸರ್ಚರ್, ಅವರು ಈ ಕರ್ಣ ಅನ್ನೋದು ಸುಮ್ಮನೆ ಒಂದು ಪೋಸಸ್ ಅಷ್ಟೇ, ಅದೆಲ್ಲೇನೋ ವಿಶೇಷ ಇಲ್ಲ ಅಂತೆಲ್ಲ ಮಾತಾಡ್ತಾ ಇದ್ರು ಆಗಿನ ಕಾಲಕ್ಕೆ. ಅದ್ರ ಬಗ್ಗೆ ಹೆಚ್ಚಿಗೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಇದು ಕೂಡ ನಾಟ್ಯದ ಅಭಿನಯದಲ್ಲಿ ವಿಚಾರಗಳನ್ನು ತಲುಪಿಸೋದಕ್ಕೆ ಅಭಿನಯದಲ್ಲಿ ಇದನ್ನು ಕರಣಗಳನ್ನು ಬಳಸ್ತಾ ಇದ್ರು. 108 ಕರಣಗಳನ್ನು ಅನ್ನೋದನ್ನು ಪುನಃಸ್ಥಾಪನೆ ಮಾಡಿದವರು ಡಾಕ್ಟರ್ ಪದ್ಮಾ ಸುಬ್ರಹ್ಮಣ್ಯಂ. ಅಂದರೆ ತಮಿಳುನಾಡಿಗೂ ಉತ್ತರ ಭಾರತಕ್ಕೂ, ಉತ್ತರ ಭಾರತದಲ್ಲಿ ಅರಳಿದಂತಹ ಏನೇನೋ ವೈದುಷ್ಯದ ವಿಚಾರಗಳಿದೆ, ಭಾರತದ ತತ್ವ ಸಾಮ್ರಾಜ್ಯವಿದೆ, ಕಲಾ ನೈಪುಣ್ಯ ಇದೆ, ಭಾಷಿಕ ಸಂಪತ್ತಿದೆ, ಅದೆಲ್ಲದರಿಂದ ದಕ್ಷಿಣದಕ್ಕೂ ಕೂಡ ತುಂಬ ಉಪಯೋಗವಾಗಿದೆ. ಅದನ್ನು ದಕ್ಷಿಣ ಪೂರ್ತಿ ಬಳಸ್ಕೊಂಡಿದೆ ಅನ್ನೋದಕ್ಕೋಸ್ಕರವಾಗಿ ಈ ಮಾತುಗಳನ್ನು ಹೇಳಿದ್ದು. ಇವತ್ತು DMK party ಅತ್ಯಂತ ಹೀನಾಯವಾದಂತಹ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ತಮ್ಮ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಇಂಥ ಭಾಷೆ ಬೇಡ ಅಂತ ಇವರು ಯಾರು ಹೇಳೋದಕ್ಕೂ? ಜನರಿಗಲ್ವ ಇದು ಪ್ರಜಾಪ್ರಭುತ್ವ ಅಲ್ವಾ? ಇವರೇನು ಡಿಕ್ಟೇಟರ್ಸಾ?
ಡಿಕ್ಟೇಟರ್ಶಿಪ್ ಮಾಡ್ತಾ ಇದ್ದಾರೆ. ಆದರೆ ಹೇಳೋದು ಮಾತ್ರ ಅವರು ಹೇರ್ತಾ ಇದ್ದಾರೆ ಅಂತ. ಯಾರು ಹೇರ್ತಾ ಇದ್ದಾರೆ? ನಿಮ್ಗೆ ಬೇಡದಿದ್ರೆ ಬಿಟ್ಟುಬಿಡಿ, ಇನ್ನೊಂದು ಭಾಷೆನ ಇಟ್ಕೊಳ್ಳಿ. ರೈಲ್ ಮೇಲೆ ಹಿಂದಿ ಅಕ್ಷರ ಬರಬಾರ್ದು ಅಂತ ನೀವು ಯಾರು ಹೇಳೋದಕ್ಕೆ? ಹಾಗಾದರೆ ನೀವು ತಮಿಳ್ನವರು ಸಂಸತ್ತಿಗೆ ಬರಬೇಡಿ ಅಂತ ಅವರು ಹೇಳ್ಬೋದಲ್ಲ, ಹೇಳ್ತಾರೆ ಯಾರಾದರೂ? ಹೇಳೋಕ್ಕೆ ಸಾಧ್ಯವಾ? ಅಷ್ಟು ಮೂರ್ಖರಲ್ಲ ಬೇರೆಯವರು. ಇವರು ಆದರೆ ಮೂರ್ಖರ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಹೀಗೆ ಈ ಯಾವುದೇ ಒಂದು ವಿಚಾರಕ್ಕೆ ಒಂದು ಹಿನ್ನೆಲೆ ಇರುತ್ತೆ. ಆ ಹಿನ್ನೆಲೆಗಳು ಎಷ್ಟು ಮುಖ್ಯವಾಗಿರುತ್ತೆ, ಅದರ ಪದರ ಪದರಗಳನ್ನು ಬಿಡಿಸಿ ನೋಡಿದ್ರೆ ಈ ಸಮಸ್ಯೆಗಳ ಬೇರುಗಳು ಎಲ್ಲಿರುತ್ತೆ ಅಂತ ನೋಡೋದಕ್ಕೋಸ್ಕರವಾಗಿ ಇಷ್ಟನ್ನು ಹೇಳಿದ್ದು. ಇನ್ನೂ ಒಂದು ವಿಚಾರ, ಈ ಮಿಷನರೀಸ್ ಇದ್ದಾರಲ್ಲ, ರಾಬರ್ಟ್ ಕಾಲ್ಡ್ವೆಲ್ ಅಂತ ಆತ ಈ ದ್ರವಿಡಿಯನ್ ಭಾಷೆಗಳ ಬಗ್ಗೆ ಬರೆದು ಉತ್ತರದ ಈ ಸಂಸ್ಕೃತ ಇದೆಯಲ್ಲ ಅದಕ್ಕಿಂತ ಸಂಪೂರ್ಣ ಭಿನ್ನವಾಗಿರುವಂಥದ್ದು ತಮಿಳು ಭಾಷೆ ಅಂತೆಲ್ಲ ಹೇಳಿಬಿಟ್ಟ. ಆ ಮಿಷನರಿಗಳು ಈ ಪ್ರೆಸಿಡೆನ್ಸಿ ಕಾಲದಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಹಿಂದೂಗಳ ಮಧ್ಯೆ ಈಗಾಗಲೇ ಕೆಲವು ಭಿನ್ನತೆಗಳಿತ್ತಲ್ಲ, ಆ ವೈಷಮ್ಯಗಳನ್ನು ದೊಡ್ಡ ಕಂದಕಗಳನ್ನಾಗಿ ಮಾಡಿ ಅವರನ್ನು ಬೇರೆ ಬೇರೆ ಅಂತ ಹೇಳಿ ಒಬ್ಬರ ಮೇಲೊಬ್ಬರು ಎತ್ತಿ ಕಟ್ಟಿ ಅವರು ಯುದ್ಧ ಮಾಡೋ ಹಾಗೆ ಮಾಡಿದ್ದು, ಕತ್ತಿ ಮಸಿಯೋ ಹಾಗೆ ಮಾಡಿದ್ದು ಮಿಷನರಿಗಳು. ಅದರಲ್ಲಿ ತಮಿಳುನಾಡಲ್ಲಿ ಈ ಕೆಲಸ ಬಹಳ ಚೆನ್ನಾಗಾಗಿದೆ. ಅವರು ಬರೆದಂತಹ ಅನೇಕ ಗ್ರಂಥಗಳು, ಅದರಲ್ಲಿಯೂ ಕೂಡ ದ್ರಾವಿಡ ಭಾಷೆ ಎಲ್ಲದಕ್ಕಿಂತ ಶ್ರೇಷ್ಠ. ಆದರೆ ಖಂಡಿತ ಹಾಗಲ್ಲ ನೋಡಿ. ಇವರೆಲ್ಲ ಬರೋದಕ್ಕೆ ಮೊದಲು ಒಂದು ಉದಾಹರಣೆ ಹೇಳ್ತೀನಿ, ಹೇಗೆ ತಮಿಳುನಾಡಿನ ಜನತೆ ಒಟ್ಟಾಗಿತ್ತು, ಆ ನ್ಯಾಷನಲ್ ಸ್ಪಿರಿಟ್ ಅನ್ನೋದಿತ್ತು ಅನ್ನೋದಕ್ಕೆ ಚಿದಂಬರಂ ಪಿಳ್ಳೆ ಅವರ ಉದಾಹರಣೆನ ಹೇಳ್ಬೋದು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿದ್ರು ಅಂತ ಹೇಳಿದ್ರೆ, ಬ್ರಿಟಿಷ್ನವರು ಆವಾಗ ಬ್ರಿಟಿಷ್ ನ್ಯಾವಿಗೇಷನ್ ಕಂಪನಿ ಅಂತ ನಡೆಸ್ತಾ ಇದ್ರು. ಇಲ್ಲಿಂದ ತಮಿಳುನಾಡಿನ ಕಡೆಯಿಂದ ಡಿಸ್ಟ್ರಿಕ್ಟ್ಗಳಿದೆಯಲ್ಲ, ಸಿಲೋನ್ ಕಡೆ ಹೋಗಿ ಬರೋದಕ್ಕೆ, ಸಿಂಹಳಕ್ಕೆ, ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಈ ಕೆಲಸದವ್ರು ಬೇಕಾದಷ್ಟು ಜನ ಹೋಗ್ತಾ ಇದ್ರಲ್ಲ, ಈ ಸಮುದ್ರದಲ್ಲಿ ಹೋಗಿ ಬರಬೇಕಲ್ಲ, ಅದಕ್ಕೋಸ್ಕರವಾಗಿ ಅವರು ಒಂದು ನಡೆಸ್ತಾ ಇದ್ರು. ಅಂದರೆ ಅವರ ಲಾಭ ಮಾಡ್ಕೋತಾ ಇದ್ರು ಅವರು. ಆವಾಗ ಅದು ತುಂಬ ಜಾಸ್ತಿ ಬೆಲೆ ಬೇರೆ ಇಟ್ಟಿದ್ರು, ಹೋಗಿ ಬರುವಂಥ ಖರ್ಚು ತುಂಬ ಜಾಸ್ತಿ ಇರ್ತಾಯಿತ್ತು. ಅದಕ್ಕೋಸ್ಕರ ಚಿದಂಬರಂ ಪಿಳ್ಳೆ ಅನ್ನುವಂತಹ ಒಬ್ಬ ಮೋಸ್ಟ್ ನ್ಯಾಷನಲಿಸ್ಟ್ ಸ್ಪಿರಿಟ್ ಇರುವಂಥವರು, ಅಂದರೆ ರಾಷ್ಟ್ರೀಯ ಭಾವದಿಂದ ಪ್ರೇರಿತರಾದಂತಹ ಈ ಮಹಾ ಉದಾರಿ ಶ್ರೀಮಂತ ಅವರು ಸ್ವದೇಶಿ ನ್ಯಾವಿಗೇಷನ್ ಸಿಸ್ಟಮ್ ಅಂತ ಒಂದು ಕಂಪನಿಯನ್ನು ಶುರು ಮಾಡಿದ್ರು. ಅಂದರೆ ಇದು ಸ್ವದೇಶಿ, ಅದು ಬ್ರಿಟಿಷರದಿರ್ಬೋದು, ಇದು ಸ್ವದೇಶಿ ಅಂತ. ಅಂದರೆ ತಮಿಳುನಾಡಿಗೆ ಇದೇನು ಹೊಸದಲ್ಲ, ತಮಿಳು ಜನರಿಗೆ ಇದು ಹೊಸದಲ್ಲ. ಅಂದರೆ ರಾಷ್ಟ್ರಭಾವ, ನಾವೆಲ್ಲ ಒಂದೇ, ಇದಕ್ಕೋಸ್ಕರವಾಗಿ ನಾವು ಹೋರಾಡಬೇಕು, ಇವರು ತಮಿಳನ್ನು ಬಿಟ್ಟು ಬೇರೆ ಏನೂ ಇಲ್ಲ ಅನ್ನೋ ಭಾವನೆ ಅವ್ರಿಗೆ ಇರಲಿಲ್ಲ. ಆದರೆ ಇವರು ಈ ಥರ ಮಾಡ್ಕೊಂಡಿದ್ದಾರೆ ಅನ್ನೋದು ಬಹಳ ದುರದೃಷ್ಟಕರ ಅನ್ನೋದನ್ನು ತಿಳ್ಕೊಬೇಕಾಗಿದೆ ನಾವು. ಈ ದ್ರಾವಿಡರಿಗೆ ಒಂದು ವಿಧವಾದಂತಹ ಅಂಧ ಭಕ್ತಿಯನ್ನು ಬೋಧಿಸಿ ತಮಿಳು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಅಂದರೆ ನಾನಿಲ್ಲಿ DMK ಪಾರ್ಟಿಗೆ ಹೇಳ್ತಾ ಇದ್ದೀನಿ, ಜನರಿಗೆಲ್ಲ, ಅವರಿಗೆ ದುರ್ಬೋಧೆ ಮಾಡಿದ್ದು ಈ ಕ್ರಿಶ್ಚಿಯನ್ ಮಿಷನರೀಸ್ ಅಂತ ಹೇಳಿದೆ. ಅದರಲ್ಲೇನೂ ಸಂದೇಹವೇ ಇಲ್ಲ. ಇವತ್ತಿಗೂ ಕೂಡ ಅದು ಮುಂದುವರಿತಾ ಇದೆ. ಇವತ್ತು ನೋಡಿ, ಉದಯನಿಧಿ ಸ್ಟಾಲಿನ್, ಯಾರು ಈ ಸ್ಟಾಲಿನು? ಕ್ರಿಶ್ಚಿಯನ್ ಆಗ್ಬೋದು, ರಷ್ಯಾದವನಾಗ್ಬೋದು, ಇಲ್ಲಿ ಸಂಸ್ಕೃತ ಹಿಂದಿ ಬೇಕಾಗಿಲ್ಲ ಇವ್ರಿಗೆ. ಸ್ಟಾಲಿನ್ ಯಾರು? ಅವನು ಸ್ವಜನರನ್ನು ಹತ್ಯೆ ಮಾಡಿದಂತಹ ನರಹಂತಕ, ಎ ಡಿಕ್ಟೇಟರ್, ರಷ್ಯಾದವನು. ಆ ಹೆಸರಿಟ್ಕೋತಾರಲ್ವ ಅವರು. ಆಮೇಲೆ ಉದಯನಿಧಿ ಅಂತಲೂ ಹೆಸರಿಟ್ಕೋತಾರೆ, ಅದು ಬೇರೆ. ಆತ ಏನು ಹೇಳಿದ, ಅವನು ಏನು ಹೇಳ್ದ ಅನ್ನೋದನ್ನು ತಗೊಳ್ಳೋಣ. ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ಗೌರ್ಮೆಂಟ್ ಪರವಾಗಿ ಅವನು ಘೋಷಣೆ ಕೂಗ್ತಾನೆ ಈ ಉದಯನಿಧಿ ಅನ್ನೋನು. ಅಂದರೆ ಅವ್ರಿಗೆ ಎಷ್ಟು ದ್ವೇಷ ಇದೆ ಸನಾತನ ಧರ್ಮದ ಬಗ್ಗೆ, ಹಿಂದೂಗಳ ಬಗ್ಗೆ, ಒಟ್ಟು ಭಾರತದ ಬಗ್ಗೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಅದನ್ನು ಹಿಂದೆ ನಾನು ಹೇಳಿದ್ದೀನಿ, ಅದರಿಂದ ಹೆಚ್ಚಿಗೆ ಹೇಳದೆ ಇನ್ನೊಂದು ಮುಖ್ಯವಾದಂಥ ವಿಚಾರವನ್ನು ಹೇಳ್ತೀನಿ. ಇವತ್ತು ಈ ಕ್ರಿಶ್ಚಿಯನ್ ಮಿಷನರೀಸು ಈ ದ್ರಾವಿಡ ದೇಶವನ್ನು ಕಲಕ್ತಾ ಇದ್ದಾರೆ. ಯಾವುದರ ಮೂಲಕ? ಆ ಪಾರ್ಟಿಯ ಮೂಲಕ, ರಾಜಕೀಯ ಪಾರ್ಟಿಯ ಮೂಲಕ. ನೋಡಿ, ಅಲ್ಲಿ ಬೇರೆ ವಿಚಾರಗಳು ಜನರಿಗೆ ತಿಳಿಬಾರ್ದು, ತಿಳಿಯೋದಿಲ್ಲ ಅನ್ನೋದಕ್ಕೆ ಮುಖ್ಯ ಕಾರಣ ಏನು ಗೊತ್ತಾ? ಅಲ್ಲಿ ಇರೋ ಅಂತಹ ಎಲ್ಲ ಮೀಡಿಯಾನೂ ಕೂಡ ಅವ್ರ ಕೈಯಲ್ಲೇ ಇದೆ. ಈಗ ಉದಯ TV ಇದೆಯಲ್ಲ, ಇದೆಲ್ಲ ಅವ್ರ ಕೈಯಲ್ಲೇ ಇದೆ. ಅದರಲ್ಲಿ ಅವರದೇ ಬರೋದು, ಬೇರೆ ಇನ್ನೇನು ಬರೋದೇ ಇಲ್ಲ. ಅಂದರೆ ರಾಜಕೀಯ ವಿಚಾರಗಳು, ಸಂಗೀತ ನೃತ್ಯ ಅದು ಬೇರೆ ವಿಚಾರ ನಾ ಹೇಳ್ತಾ ಇರೋದು. ಈ ರೀತಿ ಚರ್ಚೆಗಳನ್ನೆಲ್ಲ ಅವರು ಜನರಿಗೆ ಹೇಳೋದೇ ಇಲ್ಲ. ಆಗಲೇ ನಾನು ರಾಜಾಸ್ ಕಾಲೇಜ್ ಅವರ ಒಂದು ಉದಾಹರಣೆಯನ್ನು ಹೇಳಿದೆ ಅಲ್ವೇ, ಎಷ್ಟು ಜನ ನೊಂದುಕೊಳ್ತಾ ಇದ್ದಾರೆ. ಇದೆಲ್ಲ ಇರಲಿ, ಈ ಕ್ರಿಶ್ಚಿಯನ್ರು ಬಂದು ಹಾಳು ಮಾಡೋದಕ್ಕೆ ಮೊದಲು ಈ ನಾಡಿನ ಸಂಸ್ಕೃತಿಯನ್ನು, ತಮಿಳುನಾಡಿನ ಸಂಸ್ಕೃತಿಯನ್ನು, ತಮಿಳುನಾಡಿನ ಸತ್ವವನ್ನು, ಅಲ್ಲಿನ ಜನರನ್ನು ಗೋಳುಗುಟ್ಟಿಸಿದ್ದು ಯಾರು ಅಂತ ಹೇಳಿದ್ರೆ ಮುಸಲ್ಮಾನರು, ಇಸ್ಲಾಂ. ನಮಗೆಲ್ಲ ಗೊತ್ತೇ ಇದೆ, 13ನೇ ಶತಮಾನದ ಆದಿ ಭಾಗದಲ್ಲಿ ಈ ಮಲಿಕ್ ಕಾಫರ್ ಅನ್ನೋ ಅಲಾವುದ್ದೀನ್ ಖಲ್ಜಿಯ ಸೇನಾ ನಾಯಕನಾಗಿ ಇಲ್ಲಿ ಬಂದು ಸಾಕಷ್ಟು ದಾಂಧಲೆ ಮಾಡಿ ನಮ್ಮ ದ್ವಾರ ಸಮುದ್ರವನ್ನು ಹಾಳುಗೆಡವಿ, ಅದಾದ ಮೇಲೆ ರಾಮೇಶ್ವರದವರೆಗೂ ಹೋಗಿ ಅಲ್ಲಿ ಮಸೀದಿಗಳನ್ನೆಲ್ಲ ಕಟ್ಟಿಬಿಟ್ರಲ್ಲ. ಅದೇ ರೀತಿ ಮಧುರೆಯನ್ನು ಆಯ್ಕೆ ಮಾಡಿಕೊಂಡದ್ದು. ಮಧುರೆ ಅನ್ನೋದು ಈ ದ್ರಾವಿಡ ಸಂಸ್ಕೃತಿಯ ಕ್ಯಾಪಿಟಲ್, ರಾಜಧಾನಿ ಅಂತ ಹೇಳ್ಬೋದು. ಅವರ ಶಿಲಪತಿಗಾರಂ ಅನ್ನೋದು ಒಂದು ಮಹಾಕಾವ್ಯ ಇದೆ, ಅದ್ಭುತವಾದಂಥ ಮಹಾಕಾವ್ಯ. ಅದರ ಮೂಲ ನೆಲೆ ಸ್ಥಾನ ಯಾವುದಪ್ಪ ಅಂತ ಹೇಳಿದ್ರೆ ಮಧುರಾ ನಗರ. ಉತ್ತರದಲ್ಲಿ ಹೇಗೆ ಮಧುರೆ ಇದೆಯೋ ಕೃಷ್ಣನಗರಿ, ಹಾಗೆ ದಕ್ಷಿಣದಲ್ಲಿ ಅತ್ಯಂತ ಸುಂದರವಾದಂತಹ ಕಲಾ ವೈಭವದಿಂದ ಮೆರೀತಾ ಇರುವಂತಹ ಅದ್ಭುತವಾದಂತಹ ವಿದ್ವತ್ ಜನರಿಂದ ಕೂಡಿರುವಂಥವರು, ನಿಪುಣ ಕೆಲಸಗಾರರಿರುವಂಥವರು, ಇಂಥ ಶ್ರೇಷ್ಠ ಸಾಮಾಜಿಕರಿಂದ ಕೂಡಿದಂತಹ ನಾಗರಿಕರಿಂದ ಕೂಡಿದಂತಹ ನಗರಿ ಅಂತ ಹೇಳಿದ್ರೆ ಮಧುರಾ ನಗರಿ. ಆ ಮಧುರಾ ನಗರಿ ಫೇಮಸ್ ಗೊತ್ತೇ ಇದೆ ನಮಗೆಲ್ಲರಿಗೂ ಕೂಡ, ಮಧುರೆ ಮೀನಾಕ್ಷಿ ಅಂತ. ಆ ದೇವಾಲಯಗಳನ್ನೆಲ್ಲ ಕುಟ್ಟಿ ಕೆಡವಿ ಅಲ್ಲಿ ಅರ್ಚಕರಾಗಿದ್ದಂಥವರು, ಆರಾಧನೆ ಮಾಡ್ತಾ ಇದ್ದಂಥವರು ಎಲ್ಲರ ತಲೆ ತೆಗೆದು ಅದನ್ನೆಲ್ಲ ತೆಂಗಿನ ಮರಗಳಿಗೆ ಬುರುಡೆಗಳನ್ನು ಕಟ್ಟಿ ನಾಶ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಈ ಸುಲ್ತಾನರು. ಮಲಿಕ್ ಕಾಫರ್ ಆದಮೇಲೆ ಬಂದಂತಹ ಅನೇಕ ಜನ ಸುಲ್ತಾನರು. ಸುಮಾರು 50-60 ವರ್ಷಗಳ ಕಾಲ ಅವರು ಅಲ್ಲಿ ಎಲ್ಲ ವಿಧವಾದಂತಹ ದಾಂಧಲೆಗಳನ್ನು, ದೌರ್ಜನ್ಯಗಳನ್ನು ನಡೆಸಿದ್ರು. ಇದನ್ನೆಲ್ಲ ಯಾರು ಹೇಳಿದ್ದಾರೆ ಗೊತ್ತಾ? ಗಂಗಾದೇವಿ. ಗಂಗಾದೇವಿಯ ಮಥುರಾ ವಿಜಯ ಅನ್ನೋ ಒಂದು ಐತಿಹಾಸಿಕ ಮಹಾಕಾವ್ಯದಲ್ಲಿ ಈ ವಿಚಾರ ಬಂದಿದೆ. ಯಾರು ಈ ಗಂಗಾದೇವಿ? ಗಂಗಾದೇವಿ ಬುಕ್ಕರಾಯನ ಸೊಸೆ. ಬುಕ್ಕರಾಯ ಯಾರು? ಕರ್ನಾಟಲೋಕ ನಯನೋತ್ಸವ ಪೂರ್ಣಚಂದ್ರ ಅಂತ ವರ್ಣಿಸ್ತಾಳೆ ಅಲ್ಲಿ. ಅಂದರೆ ಕರ್ನಾಟಕ ದೇಶದವನವನು. ಆತನ ಪರಾಕ್ರಮಿ ಪುತ್ರನಾದಂತಹ ವೀರ ಕಂಪರಾಯ ಸೈನ್ಯವನ್ನು ತಗೊಂಡು ಹೋಗಿ ಈ ತುರುಷ್ಕರನ್ನು ನಾಶ ಮಾಡೋದಕ್ಕೆ ಅಂತಲೇ ಹೋಗಿ ನಾಶ ಮಾಡಿದ್ದು. ಅಲ್ಲಿ ದ್ರವಿಡ ಮುಖಗಳನ್ನು ನೋಡಿ ದೂಯೇ ಅಂತ ಹೇಳ್ತಾರೆ. ಅಂದರೆ ಇವರನ್ನು ನೋಡಿದ್ರೆ ಅಯ್ಯೋ ಅಂತ ಅನಿಸುತ್ತೆ, ಅಷ್ಟು ಸೊರಗಿ ಹೋಗಿದ್ದಾರೆ ಇವರೆಲ್ಲ ಅಂತ. ಅಲ್ಲಿ ತಮಿಳರಿಗೆ ಎಂಥ ಒಂದು ತಮಿಳ ಭಾಷಿಕರು ಅಲ್ಲಿದ್ದರೆ ವಾಸ ಮಾಡ್ತಿದ್ರಲ್ಲ, ಅವ್ರಿಗೆ ಎಂಥ ಒಂದು ಸ್ಥಿತಿ ಒದಗಿತ್ತು, ದುಸ್ಥಿತಿ ಅಂತ ಹೇಳಿದ್ರೆ ಅವರು ಮುಖ ನೋಡೋಕ್ಕಾಗ್ತಿರ್ಲಿಲ್ವಂತೆ, ಕಂದಿ ಹೋಗಿದ್ರು ಅವರು ಎಲ್ಲ ವಿಧವಾಗಿ, ಭೌತಿಕವಾಗಿ ಮಾನಸಿಕವಾಗಿ ಅವರ ಕಷ್ಟ ಹೇಳುತ್ತಿರ್ದು. ಅಂಥ ಕಷ್ಟಪಡ್ತಾ ಇದ್ದಂತಹ ಈ ತಮಿಳು ಜನರನ್ನು ಅವರ ಕಷ್ಟದಿಂದ ಪಾರು ಮಾಡಿದ್ದು ಯಾರು ಅಂತ ಹೇಳಿದ್ರೆ ವಿಜಯನಗರದ ಅರಸರು. ವಿಜಯನಗರ ಯಾವುದು? ಕರ್ನಾಟಲೋಕ. ಕರ್ನಾಟಲೋಕ ನಯನೋತ್ಸವ ಪೂರ್ಣಚಂದ್ರನಾಗಿದ್ದವನು ಯಾರು? ಬುಕ್ಕರಾಯ. ಇದೆಲ್ಲ ಮರೆತು ಬಿಡ್ತಾರ ಅವರು? ಇತಿಹಾಸನ ತಿಳ್ಕೋಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರ ಮಾತನ್ನು ನಾನು ಮೊದಲೇ ಹೇಳಿದ್ದು, ತಮ್ಮ ಇತಿಹಾಸ ಗೊತ್ತಿಲ್ಲದಿದ್ದರೆ ವರ್ತಮಾನವೂ ಅರ್ಥವಾಗೋದಿಲ್ಲ, ಭವಿಷ್ಯ ಅಂತೂ ಇಲ್ಲವೇ ಇಲ್ಲ ಅಂತ. ಹೀಗೆ ಇದೆಲ್ಲ ಇದೆ, ವಿಚಾರಗಳು ತುಂಬ ಇದೆ. ಆವತ್ತಿನ ದಿವಸ ಆ ಎಂಥ ಒಂದು ದುಸ್ಥಿತಿ ಒದಗಿತ್ತು ಅಂತ ಹೇಳಿದ್ರೆ ಅಲ್ಲಿನ ಬುದ್ಧಿವಂತರೆಲ್ಲ, ಗ್ರಂಥರಚನೆ ಮಾಡೋರೆಲ್ಲ ಅವರ ತಾಳೆಗರಿ ಓಲೆಗರನ್ನು ಹಿಡ್ಕೊಂಡು ಊರೂರಿಗೆ ಓಡೋಗ್ಬಿಟ್ರು. ಹಾಗೆ ಬಂದವರೇ ನಮ್ಮ ಸತ್ಯಾಗಾಲಕ್ಕೆ ಬಂದವರು. ಚಾಮರಾಜ ನಗರ ತಾಲೂಕು ಇದಿದೆಯಲ್ಲ ಜಿಲ್ಲೆ, ಅಲ್ಲಿಗೆ ಸತ್ಯಾಗಾಲದಲ್ಲಿ ಕಾವೇರಿ ನದಿ ಹರಿತಾ ಇದೆಯಲ್ಲ, ಅಲ್ಲಿಗೆ ಬಂದವರೇ ವೇದಾಂತ ದೇಶಿಕರು ಅಂತ, ವಿದ್ಯಾರಣ್ಯ ಸ್ವಾಮಿಗಳ ಅವರ ಸಮಕಾಲೀನರು. ಇದೆಲ್ಲವನ್ನು ಕೂಡ ಆಕೆ ಗಂಗಾದೇವಿ ತನ್ನ ಮಹಾಕಾವ್ಯದಲ್ಲಿ ಬರೀತಾಳೆ.
ಆವತ್ತಿನ ದಿವಸ ಇವರೇನಾದರೂ ನಮ್ಮ ವಿಜಯನಗರದ ಅರಸರು ಹೋಗಿ ಅವರನ್ನು, ಆ ದುಷ್ಟರನ್ನು ಬಗ್ಗು ಬಡಿದೇ ಇದ್ದಿದ್ದರೆ, ಸೇನೆಯನ್ನು ತಗೊಂಡು ಹೋಗಿ ಏನಾಗ್ತಾಯಿತ್ತು? ಇವರೆಲ್ಲರೂ ಕೂಡ ಇನ್ನೇನೇನೇನೋ ಆಗೋಗ್ತಾಯಿದ್ರು. ಇಂಥ ಒಂದು ದುಸ್ಥಿತಿಯಿಂದ ಪಾರು ಮಾಡಿದ್ದು ವಿಜಯನಗರದ ಅರಸರು. ಅವರ ಸೇನಾ ಬಲ, ಅವರ ಕ್ಷಾತ್ರ ಬಲ, ಅವರ ಒಂದು ಸನಾತನ ಧರ್ಮ ಪ್ರೀತಿ, ಜನಪ್ರೀತಿ, ಸಂಸ್ಕೃತಿ ಅಭಿಮಾನ, ಇದೆಲ್ಲವನ್ನೂ ಮರೆತುಬಿಟ್ಟು ಏನೋ ಉತ್ತರ ದಕ್ಷಿಣ ಅಂತ ಅಂದ್ಕೊಂಡು ಬರೀ ಬಿರುಕುಗಳನ್ನೇ ಮಾಡ್ತಾ ಕಂದಕಗಳನ್ನು ತೋಡ್ತಾ ಕೆಲಸ ಮಾಡಿದ್ರೆ ಹೇಗೆ ಒಂದಾಗೋದು? ಇದಿಷ್ಟು ಆಯ್ತಲ್ಲ. ಅಂದರೆ ಇವರು ಯಾರು ಯಾರಿಗೆ ಋಣಿಯಾಗಿರಬೇಕು ತಮ್ಮ ದೇಶವನ್ನು ಉಳಿಸಿದಂಥವ್ರಿಗೆ? ಇವತ್ತು ನಾವು ಕೆಂಪೇಗೌಡರನ್ನ ಸ್ಮರಿಸ್ಕೊಳ್ಳೋದಿಲ್ವೇ? ಇನ್ನೂ ಎಲ್ಲ ನಮ್ಮ ಚಾಲುಕ್ಯರು, ರಾಷ್ಟ್ರಕೂಟರು ಇವರೆಲ್ಲ ಈ ನಾಡನ್ನು ಕಟ್ಟಿದವರು ಅಂತ ಹೆಮ್ಮೆ ಪಡೋದಿಲ್ವೇ ನಾವು? ಹಾಗೆ ನಮ್ಮ ಜನರ ಕಷ್ಟವನ್ನು ನೀಗಿದಂತಹ ಮಹಾನುಭಾವರು ಯಾರ್ಯಾರಿದ್ದಾರೋ, ಅವರು ವಿದ್ವಾಂಸರಿರಲಿ, ಕ್ಷಾತ್ರ ವೀರರಿರಲಿ, ಇನ್ಯಾರೇ ಆಗಲಿ, ಅವ್ರಿಗೆಲ್ಲರಿಗೂ ಕೂಡ ನಾವು ಸ್ಮರಣೆಯಲ್ಲಿಟ್ಕೋಬೇಕು, ಅವರನ್ನು ಕೃತಜ್ಞತೆಯಿಂದ ಸ್ಮರಿಸಬೇಕು ಅಂತ ಅನಿಸುತ್ತೆ.